ನಾವು ಹೋರಾಟ ಮಾಡೋ ಕಡೆ ಅನ್ಯಾಯ ಅಕ್ರಮಗಳು ಮಾಡಿದ್ರೆ ಎಡಮುರಿ ಕಟ್ಬಿಡ್ತೀವಿ, ಗಡ ಗಡ ಗಡ. ನಾವು ಹೇಳ್ಬಿಟ್ಟಿದ್ವಿ ಕೆಲಸ ಮಾಡ್ಬೇಕಾದ್ರೇನೆ ಕಳಪೆ ಕಾಮಗಾರಿ ಮಾಡಿದ್ರೆ ಮತ್ತೆ ಎರಡನೇ ಬಾರಿ ನೀವು ಹಣ ಸ್ವತಃ ನಿಮ್ಮ ಕೈಯಿಂದ ಹಾಕ್ಬೇಕಾಗುತ್ತೆ. ಸುಮಾರು ಲೆಕ್ಕವಿಲ್ಲದಷ್ಟು ಕಳಪೆ ಕಾಮಗಾರಿಗಳ ಬಗ್ಗೆ ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಿದ್ದೇವೆ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ವಾರ್ಡ್ ನಂಬರ್ ಮೂವತ್ತೇಳು, ರಾಘವೇಂದ್ರ ನಗರ, ಏಳನೇ ಕ್ರಾಸು, ಮುದ್ಲಿಂಗೇಶ್ವರ ದೇವಸ್ಥಾನ ರಸ್ತೆ. ನಾವೇನು ಈ ನಾಡಿನಲ್ಲಿ ಮೈಸೂರು ಸಾಂಸ್ಕೃತಿಕ ನಗರದಲ್ಲಿ ಅನ್ಯಾಯಗಳು, ಅಕ್ರಮಗಳು, ಕಳಪೆ ಕಾಮಗಾರಿಗಳು ನಡೀತಾ ಇದೆ. ಸುಮಾರು ಲೆಕ್ಕವಿಲ್ಲದಷ್ಟು ಕಳಪೆ ಕಾಮಗಾರಿಗಳ ಬಗ್ಗೆ ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಿದ್ದೇವೆ, ಸಂಬಂಧಪಟ್ಟಂತ ಇಲಾಖೆಗಳಿಗೆ ದೂರು ಸಲ್ಲಿಸಿದ್ದೇವೆ. ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳು ನಮ್ಮ ಹೋರಾಟಕ್ಕೆ ಮಿಲ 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 ಅಂತ ಒದ್ದಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಹೋರಾಟಕ್ಕೆ ಜನನೂ ಎಚ್ಚೆತ್ಕೋಬೇಕು. ಮಂಕು ದಿನಗಳ ತರ ಜನನೂ ಸರಿ ಇಲ್ಲ. ಸ್ವಾರ್ಥಕ್ಕೆ ಬದುಕೋದ್ರಿಂದ, ಪ್ರಶ್ನೆ ಮಾಡದೇ ಇರೋದ್ರಿಂದ, ಎಂಜಿಲ್ ಕಾಸಿಗೆ ಆಸೆ ಒಡ್ಬಿಟ್ಟಿರೋದ್ರಿಂದ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಉದ್ಭವ ಆಗ್ತಾ ಇದೆ. ಇವತ್ತು ನಮ್ಮ ನಮ್ಮ ರಾಘವೇಂದ್ರ ನಗರ ಏಳನೇ ಕ್ರಾಸಲ್ಲಿ ಕೆಲಸ ಕಾಮಗಾರಿ ಕಾಂಕ್ರೀಟೀಕರಣ ನಡೀತಾ ಇದೆ. ನಾವು ಹೇಳ್ಬಿಟ್ಟಿದ್ವಿ ಕೆಲಸ ಮಾಡ್ಬೇಕಾದ್ರೇನೆ ಕಳಪೆ ಕಾಮಗಾರಿ ಮಾಡಿದ್ರೆ ಮತ್ತೆ ಎರಡನೇ ಬಾರಿ ನೀವು ಹಣ ಸ್ವತಃ ನಿಮ್ಮ ಕೈಯಿಂದ ಹಾಕ್ಬೇಕಾಗತ್ತೆ. ಸರ್ಕಾರದಿಂದ ಏನು ಹಣ ಕೊಟ್ಟಿರ್ತಾರೆ ಅದೇನಾದ್ರು ನೀವು ಪೋಲ್ ಮಾಡಿದ್ರೆ, ಅದಕ್ಕೇನಾದ್ರು ನೀವು ಕಪ್ಪು ಚುಕ್ಕೆ ಮಾಡಿ ಕೆಲಸ ಕಾಮ ಕಳಪೆ ಕಾಮಗಾರಿ ಮಾಡಿದ್ರೆ ಮತ್ತೆ ನೀವು ಹೆಚ್ಚುವರಿಯಾಗಿ ಹಣ ಖರ್ಚು ಮಾಡಿ ಎಲ್ಲ ಕೀಳ್ ಒಮ್ಮೆ ಕೀಳಿಸ್ಬಿಟ್ಟೆ ಹೊಸ್ದಾಗಿ ಮಾಡಬೇಕು ಅಂತ ಎಚ್ಚರಿಕೆ ಕೊಟ್ಟಿದ್ದೇನೆ ಇಂಜಿನಿಯರ್ಗೆ ಹಾಗೂ ಗುತ್ತಿಗೆದಾರರಿಗೆ. ನಾವು ಏನು ಪ್ರಶ್ನೆ ಮಾಡಲ್ಲ, ಚೆನ್ನಾಗಿ ಉತ್ತಮವಾಗಿ ಕೆಲಸ ಇದ್ರೆ ಸಾಕು. ಕೆಲಸ ಮಾಡೋಕ್ಕೂ ಮುಂಚೆನೇ ಹೇಳ್ಬಿಟ್ಟಿದ್ವಿ, ಈ ರಸ್ತೆ ಮಾಡ್ಬೇಕಾದ್ರೂ ಅಷ್ಟೇ ನಮ್ಮ ವಲಯಗಳಲ್ಲಿ, ನಮ್ಮ ವಾರ್ಡ್ಗಳಲ್ಲಿ ನಾವು ಹೋರಾಟ ಮಾಡೋ ಕಡೆ ಅನ್ಯಾಯ ಅಕ್ರಮಗಳು ಮಾಡಿದ್ರೆ ಎಡಮುರಿ ಕಟ್ಬಿಡ್ತೀವಿ, ಗಡ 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 ನಡಗಿಸ್ಬಿಡ್ತೀವಿ, ಯಾವುದೇ ಕಾರಣಕ್ಕೂ ಬಿಡಲ್ಲ, ಆಯ್ತಾ? ಆಮೇಲೆ ನಾವು ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಿರೋದು. ಯಾವ Congress, B J P, J D S ಈ ಬಂಡ್ರಿಗೆ, ಈ ದೇಶದ್ರೋಹಿಗಳಿಗೆ, ಈ ದಾ ಈ ಜಾತಿವಾದಿಗಳಿಗೆ, ಈ ಪಕ್ಷ ವಿರೋಧಿಗಳಿಗೆ, ಈ ಜನಗಳಿಗೆ ಆಸೆ ಆಕಾಂಕ್ಷೆ ತೋರಿಸಿ ಆ ಅಡ್ಡದಾರಿಲಿ ಬಂದಿರ್ತಾರಲ್ಲ ಚುನಾವಣೆ ಆಯ್ಕೆಯಾಗಿ, ಈ ಅವಿವೇಕಿಗಳಿಗೆ ಮಾತ್ರ ನಾವು ಕವಡೆ ಕಾಸಿನ ಗಾತ್ರನ ಬೆಲೆ ಕೊಡಲ್ಲ. ಜನನೂ ಎಚ್ಚೆತ್ಕೋಬೇಕು. ವಾರ್ಡ್ಗಳಲ್ಲಿ, ಏರಿಯಾಗಳಲ್ಲಿ ಕೆಲಸ ನಡೆಯೋ ಕಡೆ, ಅಭಿವೃದ್ಧಿಗಳು ನಡೆಯೋ ಕಡೆ, ಸಭೆ ಸಮಾರಂಭಗಳು ನಡೆಯೋ ಕಡೆ ಜನ ಪ್ರಶ್ನೆ ಮಾಡಿದ್ರೆ ಇಂಥ ಸಮಸ್ಯೆಗಳು ಉದ್ಭವ ಆಗಲ್ಲ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ಜನ ಪ್ರಶ್ನೆ ಮಾಡಬೇಕು. ಜನ ಪ್ರಶ್ನೆ ಮಾಡದಿರೋದ್ರಿಂದ ಸಮಸ್ಯೆಗಳು ಜಾಸ್ತಿ ಆಗ್ತಿದೆ ವಿನ ಜನ ಪ್ರಶ್ನೆ ಮಾಡದಿರೋದ್ರಿಂದನೇ ಇದೆಲ್ಲ ಮೂಲ ಕಾರಣ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಉತ್ತಮವಾಗಿ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಕೆಂಗಣ್ಣಿಗೆ ಗುರಿ ಆಗ್ಬೇಡಿ, ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ.
ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆ, ಜೈ.
ನಮಸ್ಕಾರ, ಧನ್ಯವಾದಗಳು.